ಸೌಜನ್ಯ ಪ್ರಕರಣವನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅಸಹ್ಯ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದವರು ಕೊಟ್ಟಿರುವಂತಹ ಮೇಲುಗಡೆ ಶೀರ್ಷಿಕೆ ಏನಿದೆ ಅಂತಂದ್ರೆ ಸೌಜನ್ಯ ಫೋಟೋ ಹಾಕ್ಬಿಟ್ಟು ಎಡ ಮತ್ತು ಎಕ್ಸ್ಕ್ಲೂಸಿವ್ ಏನೋ ಸ್ಟೋರಿ ಅಂತ ಹಾಕ್ತಾರೆ. ಅಂದರೆ ಒಂದು ಸೌಜನ್ಯ ಪ್ರಕರಣವನ್ನ ಎಡ ಮತ್ತು ಬಲ ಪಂಥಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ಇನ್ನೊಂದಿದೆಯೇನ್ರಿ? ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ಇನ್ನೊಂದಿದೆಯಾ? ರಿಪಬ್ಲಿಕ್ ಕನ್ನಡದವರಿಗೆ ಹುಚ್ಚ, ಯಾರನ್ನೂ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪತ್ರಿಕೋದ್ಯಮದ ಮರ್ಯಾದೆಯನ್ನು ಕಳೀತಾ ಇದ್ದಾರಲ್ಲ, ಬೇಕೇನ್ರಿ ಇವೆಲ್ಲನೂ? ರಿಪಬ್ಲಿಕ್ ಕನ್ನಡದ ಟೈಟಲ್ ಅದು ಸೃಷ್ಟಿ ಮಾಡಿರುವಂಥದ್ದಲ್ಲ. ಎಕ್ಸ್ಪ್ಲೋಸಿಂಗ್ ಸ್ಟೋರಿ ಅಂತೆ, ಎಡ ಮತ್ತು ಬಲ ಅಂತೆ. ಅಲ್ಲಿಗೆ ಇವರು ಅಲ್ಲೇ ಡಿವೈಡ್ ಮಾಡಿಕೊಂಡು ಎಡ ಬಲ ತಗೊಂಡು ಬಂದು ಧರ್ಮವನ್ನು ತೆಗೆದುಕೊಂಡು ಬಂದು ಏನೆಲ್ಲ ಮಾಡ್ತಾ ಇದ್ದಾರಲ್ಲ ಇವರು. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋವಂಥ ವಿಚಾರದಲ್ಲಿ ಬೇರೆ ಯಾವ ವಿಚಾರನೂ ಚರ್ಚೆ ಮಾಡೋದಿಲ್ಲ, ಒನ್ಲಿ ಸೌಜನ್ಯ. ಯಾಕೆ ದಾರಿ ತಪ್ಪಿಸ್ಬೇಕಲ್ಲ, ದಾರಿ ತಪ್ಪಿಸ್ಬೇಕಲ್ಲ. ಕಣ್ಣು ಮುಂದೆ ಸತ್ಯ ಸತ್ಯವನ್ನು ಸಾಯಿಸ್ತಾ ಇದ್ರು ಸಹ ಈ ಜನ ನೋಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ, ಪ್ರಶ್ನೆ ಮಾಡೋದಿಲ್ಲ, ಧ್ವನಿ ಕಳ್ಕೊಂಡ್ಬಿಟ್ಟಿದ್ದಾರೆ ಜನ. ಕಿರಿಕ್ ಕೀರ್ತಿ, ಈ ಏನೋ ವಸಂತ ಗಿಳಿಯಾರು, ಈಗ ಉಳ್ಕೊಂಡಿರೋದು ಇವರಿಬ್ಬರೇ, ಬಾಕಿ ಎಲ್ಲ ಸೈಡ್ ಲೈನ್ ಆಗೋಗಿದ್ದಾರೆ, ಬಾಕಿಯವರೆಲ್ಲನೂ ಸೈಡ್ ಲೈನ್ ಆಗೋಗಿದ್ದಾರೆ. ನೀವು ಗಮನಿಸಿ ನೋಡಿ, ಚಕ್ರವರ್ತಿ ಸೂಲಿಬೆಲೆ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಏನೋ ಏನೋ ಮುಲ್ಲಾಗಳಿಗೆ ಟಾರ್ಗೆಟ್ ಮಾಡಿ ಅಂತ ಹೇಳಿದಂತಹ ವ್ಯಕ್ತಿ ಏನಾದ ಭಕ್ತಿ ಸೈಲೆಂಟ್. ಪುನೀತ್ ಕೆರೆಹಳ್ಳಿ ಏನೋ ಮಾಡ್ತೀನಿ ಅಂತ ಬಂದು ಏನಾದ ಇವತ್ತು ನಿರ್ಬಂಧಕ್ಕೆ ಒಳಪಟ್ಟ. ಇದು ಶಕ್ತಿ ಅಂತಾರೆ. ಸತ್ಯದ ಹಾದಿಯಲ್ಲಿ ಹೋಗ್ಬೇಕಾಗಿದ್ರೆ ಇವೆಲ್ಲವೂ ಸಹ ಅಡ್ಡದಾರಿಗೆ ಬರುವಂಥವ್ರನ್ನೆಲ್ಲ ಬೈಪಾಸ್ ಮಾಡೋದಕ್ಕೆ ಒಂದು ಶಕ್ತಿ ಅಂತ ಹೇಳ್ತಾರೆ. ಸರ್, ಇತ್ತೀಚೆಗೆ ಆರ್ ಕನ್ನಡದಲ್ಲಿ ಬಹಳಷ್ಟು ವಿಚಾರಗಳು. ಆರ್ ಕನ್ನಡ ಏನಾಗಿದೆ ಅಂತಂದರೆ ಅದೊಂಥರ ನ್ಯಾಯಾಲಯ ಆಗೋಗಿದೆ. ಸ್ಮಿತಾ ರಂಗನಾಥ್ ಅವರು ಜಡ್ಜ್ ಆಗ್ಬಿಟ್ಟಿದ್ದಾರೆ. ಸ್ಮಿತಾ ರಂಗನಾಥ್ ಅವರು ಜಡ್ಜ್ ಆಗ್ಬಿಟ್ಟು ಅವರು ಎಲ್ಲರನ್ನೂ ಪ್ರಶ್ನೆ ಮಾಡ್ತಾರೆ, ಅಲ್ಲೇ ಜಡ್ಜ್ಮೆಂಟ್ ಕಾಪಿ ಓದ್ತಾರೆ, ಎಡ ಮತ್ತು ಬಲ ಅಂತ ಮಾಡ್ತಾರೆ. SIT police ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟಿದೆ, SIT ಮಾಹಿತಿ ಕೇಂದ್ರಕ್ಕೆ ನೋಟಿಸ್ ಕೊಟ್ಟಿದೆ, SIT ಸಂಬಂಧಪಟ್ಟಂಥವ್ರಿಗೆಲ್ಲರಿಗೂ ನೋಟಿಸ್ ಕೊಟ್ಟಿದೆ. ಎಲ್ಲ ವಿಚಾರಣೆಗಳು ನಡೀತಾ ಇದ್ದಾವೆ. ಚಿನ್ನಯ್ಯನ ಪತ್ನಿ, ಚಿನ್ನಯ್ಯನ ಸಹೋದರಿಗೆ ನೋಟಿಸ್ ಕೊಟ್ಟು ಕರೆದು ವಿಚಾರಣೆ ಮಾಡಿದ್ದಾರೆ. ಅಂದರೆ SIT ಸರಿಯಾದಂತಹ ದಾರಿಲಿ ಹೋಗ್ತಾ ಇದೆ ಅಂತ ನಾವು ಮೇಲ್ನೋಟಕ್ಕೆ ತಿಳ್ಕೊಂಡಿದ್ದೀವಿ. ಆದರೆ SIT ಪ್ರಾಮಾಣಿಕವಾಗಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಇಲ್ಲಿ ಆಗಿರುವಂತಹ ತಪ್ಪುಗಳನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಇಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಮಹಾಬಲೇಶ್ವರ ಶೆಟ್ಟರ ಪಾತ್ರ ಬಹಳ ಕಾಣ್ತಾ ಇದೆ. UDRಗಳು ಆಗಿದಾವಲ್ಲ, ಪೋಸ್ಟ್ ಮಾರ್ಟಮ್ ಮಾಫಿಯಾ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಇದು ಎಲ್ಲದರ ಬಗ್ಗೆ ಮಹಾಬಲೇಶ್ವರ ಶೆಟ್ಟರ ಮೇಲೆ ಆರೋಪ ಬರ್ತಾ ಇದೆ. ಅವರಿಗೆ ಒಂದು ತನಿಖೆ ಮಾಡಿ, ಅವರಿಗೆ ಅವರ FIRನಲ್ಲಿ ಅವರ ಹೆಸರು ಸೇರಿಸಿ ಕಾನೂನು ರೀತಿಯಲ್ಲಿ ತನಿಖೆ ಮಾಡಿ ಅದು ಸತ್ಯ ಆಗಿತ್ತಂದರೆ ಶಿಕ್ಷೆ ಕೊಡಬೇಕಾಗುತ್ತೆ. ಕಾನೂನಿನ ಮುಂದೆ ಎಲ್ಲರೂ ಸಹ ತೃಣ ಸಮಾನರು. ನಾವು ಇದನ್ನೇ ಹೇಳ್ತಾ ಇರುವಂಥದ್ದು. ಇಲ್ಲಿ ಹಣದ ಹೀಗೆ ಇದೇ ಕಿರಿಕೀರ್ತಿ ಸುಮಂತನ ಜೊತೆ ಕರ್ಕೊಂಡು ಬಂದು ಇದೇ ಕಿರಿಕ್ ಕೀರ್ತಿ SITಗೆ ದೂರು ಕೊಡ್ತಾರೆ. ಏನಂತ ದೂರು ಕೊಡ್ತಾರೆ? ಯೂಟ್ಯೂಬರ್ಸ್ಗಳಿಗೆ ಹಣ ಬರುತ್ತೆ, ಯೂಟ್ಯೂಬರ್ಸ್ಗಳಿಗೆ SIT ಮಾಹಿತಿ ಯಾವ ರೀತಿ ಸಿಗುತ್ತೆ ಅಂತೇಳಿ ಇದೇ ಕಿರಿಕ್ ಕೀರ್ತಿ ದೂರು ಕೊಟ್ಟಿರುವಂಥ ಒಂದು ಕಾಪಿ ಇದೆ. ಅದರ ಬಗ್ಗೆ ತನಿಖೆ ಮಾಡಬೇಕು. SIT ಅವರು ಕೊಟ್ಟಿರುವಂತಹ ದೂರಿನ ಬಗ್ಗೆ ತನಿಖೆ ಮಾಡಿದ್ರೆ ಯೂಟ್ಯೂಬರ್ಸ್ಗೆ ಎಲ್ಲಿಂದ ಹಣ ಬರ್ತಾ ಇದೆ, ಯಾರ್ಯಾರು ಹಣ ಕೊಟ್ಟಿದ್ದಾರೆ, ಸೌಜನ್ಯ ಹೋರಾಟಗಾರರ ಪರವಾಗಿರುವಂತಹ ಯೂಟ್ಯೂಬರ್ಸ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕಲ್ಲ. ಅದೇ ರೀತಿ ಆ ಸುಮಂತ್ ಎಂಬ ಯುವಕ ನಮಗೆ ಏನೋ ಹಣ ಬರ್ತಾ ಇದೆ, ಫಂಡಿಂಗ್ ಬರ್ತಾ ಇದೆ, ಕಿರಿಕೀರ್ತಿ ಅಣ್ಣವ್ರು ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದಾರಲ್ಲ, ಅವ್ರ ಬಗ್ಗೆನೂ ತನಿಖೆ ಆಗಬೇಕಲ್ಲ. 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಮತ್ತೊಂದು ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾರೆ, ತನಿಖೆ ಆಗಬೇಕಲ್ಲ. SIT ಅವರು ಪ್ರತಿಯೊಂದು ಮಾಡಿ ಇಲ್ಲೇ ಇದ್ದಾರೆ. ಮತ್ತೊಂದು ವಿಚಾರ, ಯೂಟ್ಯೂಬರ್ಸನ್ನ ಕುಡ್ಲಾ ರಾಂಪೇಜ್ ಇರ್ಬೋದು, ಸಮೀರ್ ಇರ್ಬೋದು, ಯುನೈಟೆಡ್ ಮೀಡಿಯಾ ಇರ್ಬೋದು, ಇವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ರು ಅಂತ ಹೊರಗಡೆ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆನೂ ತನಿಖೆ ಆಗಬೇಕಲ್ಲ. ಎಲ್ಲದರ ಬಗ್ಗೆ ತನಿಖೆ ಮಾಡಿ ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ, ಇನ್ನೂ 6 ತಿಂಗಳ ಟೈಮ್ ಆಗಲಿ, ತನಿಖೆ ಮಾಡಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೋ ಎಲ್ಲರಿಗೂ ಶಿಕ್ಷೆ ಆಗಬೇಕು, ಎಲ್ಲರಿಗೂ ಶಿಕ್ಷೆ ಆಗಬೇಕು. ಹೈ ವಿಟ್ನೆಸ್ ಇಬ್ಬರಿದ್ದಾರೆ ಸೌಜನ್ಯ ಪ್ರಕರಣದಲ್ಲಿ, ಹೈ ವಿಟ್ನೆಸ್ ಇಬ್ಬರಿದ್ದಾರೆ. ಒಂದು ಚಿನ್ನಯ್ಯ ಇದ್ದಾರೆ, ಒಂದು ಚಿಕ್ಕ ಕೆಂಪಮ್ಮ ಅವರಿದ್ದಾರೆ. ಆ ಹೈ ವಿಟ್ನೆಸ್ಗಳನ್ನು ತೆಗೆದುಕೊಳ್ಳಿ. ನಿಮ್ಮ ವ್ಯಾಪ್ತಿಗೆ ಸೌಜನ್ಯ ಪ್ರಕರಣ ಬರಲಿಲ್ಲ ಅಂದ್ರೂ ಸಹ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ ನೀವು ತನಿಖೆ ಮಾಡಿ, ಕಾನೂನಿನ ರೀತಿಯಲ್ಲಿ ತನಿಖೆ ಮಾಡಿ ಅವರಿಗೂ ಸಹ ಶಿಕ್ಷೆ ಆಗಬೇಕು. ಸೌಜನ್ಯ ಹೈ ವಿಟ್ನೆಸ್ಗಳನ್ನು ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನಾವು ಏನೋ ಒಂದು ವ್ಯೂಸ್ಗೋಸ್ಕರವಾಗಿ, ಏನೋ ಒಂದು ಇದಕ್ಕೋಸ್ಕರವಾಗಿ ಮಾಡ್ತಾ ಇರುವಂಥದ್ದಲ್ಲ. ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳು ಯಾವುದಿದೆ ಅದಕ್ಕೆ ಮುಕ್ತಿ ಸಿಗಬೇಕು, ಅದಕ್ಕೂ ನ್ಯಾಯ ಸಿಗಬೇಕು. ಯಾರು ಅದಕ್ಕೆ ಕಾರಣಕರ್ತರು ಎಲ್ಲರೂ ಸಹ ಅರೆಸ್ಟ್ ಆಗಬೇಕು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಅವರ ಸಿಬ್ಬಂದಿಗಳು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಸಹ ತನಿಖೆಗೆ ಒಳಪಡಿಸಿ ಎಲ್ಲರಿಗೂ ಶಿಕ್ಷೆ ಕೊಡಬೇಕು. ಸತ್ಯ ಇರಬೇಕು. ಸತ್ಯ ನೆಲೆಸಿರುವಂತಹ ಸ್ಥಳದಲ್ಲಿ ಸತ್ಯ ಗೆಲ್ಲಬೇಕು ಅಂತ ಅಷ್ಟೇ ನಾವು ಹೇಳ್ತಾ ಇರುವಂಥದ್ದು. ಇಲ್ಲಿ ಯಾರ ವಿರುದ್ಧವೂ ನಾವು ಆರೋಪ ಮಾಡೋದಿಲ್ಲ, ಯಾರ ವಿರುದ್ಧವೂ ನಾವು ಮಾತಾಡೋದಿಲ್ಲ. ನಮಗೆ ಬೇಕಾಗಿರುವುದೇನು? SIT ತನಿಖೆ ಸರ ತನಿಖೆ ಆಗ್ತಾ ಇದೆ. ಕಿರಿಕೀರ್ತಿ ಅಂತಹ ವ್ಯಕ್ತಿಗಳು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳು, ವಸಂತ್ ಗಿಳಿಯಾರ್ ಅಂತ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳು, ಇವೆಲ್ಲವೂ ಸಹ ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾ ಇದೆ. ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಯಾರಿಗೋ ಫೇವರ್ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಸ್ಯಾಟಲೈಟ್ ಚಾನಲ್ಗಳನ್ನ ಬುಕ್ ಮಾಡಿಕೊಂಡು ಸ್ಯಾಟಲೈಟ್ ಚಾನಲ್ಗಳಲ್ಲಿ ಏನೋ ಮೆಸೇಜ್ ಕೊಡ್ತೀರಿ ಅಂತ ಹೋಗಿ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ. ಒಬ್ಬರು ಏನು ಮಹಾಬಲೇಶ್ವರ ಶೆಟ್ಟರು ಒಬ್ಬ ಏನು 3000ಕ್ಕೂ ಹೆಚ್ಚು ಏನೋ ಪೋಸ್ಟ್ ಮಾರ್ಟಮನ್ನು ಮಾಡಿದ್ದೀವಿ, ಸಾವಿರಾರು ಹೂಂಡ್ಸ್ಗಳಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಅಂತ ಹೇಳುವಂಥ ಮಹಾಬಲೇಶ್ವರ ಶೆಟ್ಟರು TV ಚಾನಲಲ್ಲಿ ಫಿಕ್ಸ್ ಆಗ್ತಾರೆ, TV ಚಾನಲಲ್ಲಿ ಫಿಕ್ಸ್ ಆಗ್ತಾರೆ. ಅಲ್ಲಿ ಏನು ಬಂಗ್ಲೆ ಗುಡ್ಡದ ಹತ್ರ ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ, 50, 60, 70ಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತಾರೆ. ಹಾಗಾದರೆ ಊತು ಹಾಕಿರುವಂಥ ಹೆಣಗಳನ್ನು ತೆಗಿಬೇಕಲ್ವಾ? ಅವೆಲ್ಲ ಅನಾಥ ಹೆಣಗಳಲ್ವಾ? ತೆಗೆದು ಕೊಡಬೇಕಲ್ಲ. ಗ್ರಾಮ ಪಂಚಾಯಿತಿಯ ಕೇಶವ ಅವರು ತೆಗೆದು ಕೊಡಬೇಕಲ್ಲ. ಚಿನ್ನಯ್ಯನಂತೂ ಎದುರಿಸ್ಬಿಟ್ಟು ಲಾಕ್ ಮಾಡಿ ಶಿವಮೊಗ್ಗ ಜೈಲಲ್ಲಿ ಕೂರಿಸ್ಬಿಟ್ಟಿದ್ದೀರಿ. ಚಿನ್ನಯ್ಯ ಹೇಳಿದಂತಹ ವಿಚಾರಗಳು ಹೊರಗಡೆ ಬಂದಿದ್ದಾವೆ, ಎಪಿಸೋಡ್ ಆಗಿ ವಿಡಿಯೋಗಳು ಬಂದಿದ್ದಾವೆ. ಆದರೂ ಸಹ ಇದ್ರ ಬಗ್ಗೆ ತನಿಖೆ ಮಾಡಲೇ ಇಲ್ಲ. ಎಲ್ಲವೂ ಸಹ ಕಣ್ಣು ಮುಂದೆ ಇದೆ, ಎಲ್ಲವೂ ಸಹ ಹೊರಗಡೆ ಬರ್ತಾ ಇದೆ. ಸತ್ಯ ಹೊರಗಡೆ ಬರಬೇಕು. ಈ ಕಾರಣಕ್ಕೋಸ್ಕರವಾಗಿ SIT ಅವರಿಗೆ ಮನವಿ ಮಾಡ್ಕೊಳ್ಳೋದು, ಇಲ್ಲಿ ಸತ್ಯ ಸಾಯಬಾರ್ದು. ಪ್ರಣಬ್ ಮೊಹಂತಿ ಅವ್ರ ಮೇಲೆ ಬಹಳ ನಂಬಿಕೆ ಇದೆ. ಬೇರೆ ಯಾರು ಏನೇನು ಆಟ ಆಡ್ತಾ ಇದ್ದಾರೋ ಗೊತ್ತಿಲ್ಲ, ಆದರೆ ಆ ವ್ಯಕ್ತಿಯ ಮೇಲೆ ನಂಬಿಕೆ ಇದೆ. ದಾರಿ ತಪ್ಪಿಸುವಂಥ ಕೆಲಸ ಆಗಬಾರ್ದು. ಬಾಲನ್ ಅವರು ಹೇಳ್ತಾ ಇದ್ದಾರಲ್ಲ, ಈ ಕೇಸನ್ನು ನಾನು ಪ್ರಶ್ನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, SITಯಲ್ಲಿ ಏನಾದರೂ ಲೋಪ ಬಂದು ಏನಾದರೂ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ರೆ ಪ್ರಶ್ನೆ ಮಾಡೋದಕ್ಕೆ ಬಾಲನ್ ಎಂಬ ಸೀನಿಯರ್ ವಕೀಲರುಗಳಿದ್ದಾರೆ, ಧನಂಜಯ್ ಅಂತ ವಕೀಲರಿದ್ದಾರೆ, ಇನ್ನೂ ಬಹಳಷ್ಟು ಜನ ವಕೀಲರಿದ್ದಾರೆ, ತೆರೆ ಮೆರೆಯಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ವಕೀಲರುಗಳಿದ್ದಾರೆ. ದಯಮಾಡಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ. ಇಂತಹ ಕಿರಿಕ್ ಕೀರ್ತಿ, ಈ ಏನೋ ವಸಂತ ಗಿಳಿಯಾರು, ಈಗ ಉಳ್ಕೊಂಡಿರೋದು ಇವರಿಬ್ಬರೇ, ಬಾಕಿ ಎಲ್ಲ ಸೈಡ್ ಲೈನ್ ಆಗೋಗಿದ್ದಾರೆ, ಬಾಕಿಯವರೆಲ್ಲನೂ ಸೈಡ್ ಲೈನ್ ಆಗೋಗಿದ್ದಾರೆ. ನೀವು ಗಮನಿಸಿ ನೋಡಿ, ಚಕ್ರವರ್ತಿ ಸೂಲಿಬೆಲೆ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಏನೋ ಏನೋ ಮುಲ್ಲಾಗಳಿಗೆ ಟಾರ್ಗೆಟ್ ಮಾಡಿ ಅಂತ ಹೇಳಿದಂತಹ ವ್ಯಕ್ತಿ ಏನಾದ ಭಕ್ತಿ ಸೈಲೆಂಟ್. ಪುನೀತ್ ಕೆರೆಹಳ್ಳಿ ಏನೋ ಮಾಡ್ತೀನಿ ಅಂತ ಬಂದು ಏನಾದ ಇವತ್ತು ನಿರ್ಬಂಧಕ್ಕೆ ಒಳಪಟ್ಟ. ಇದು ಶಕ್ತಿ ಅಂತಾರೆ. ಸತ್ಯದ ಹಾದಿಯಲ್ಲಿ ಹೋಗ್ಬೇಕಾಗಿದ್ರೆ ಇವೆಲ್ಲವೂ ಸಹ ಅಡ್ಡದಾರಿಗೆ ಬರುವಂಥವ್ರನ್ನೆಲ್ಲ ಬೈಪಾಸ್ ಮಾಡೋದಕ್ಕೆ ಒಂದು ಶಕ್ತಿ ಅಂತ ಹೇಳ್ತಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡ್ತಾರೆ. ಇತ್ತೀಚೆಗೆ ಆರ್ ಕನ್ನಡದಲ್ಲಿ ಬಹಳಷ್ಟು ವಿಚಾರಗಳು, ಆರ್ ಕನ್ನಡ ಏನಾಗಿದೆ ಅಂತಂದರೆ ಅದೊಂಥರ ನ್ಯಾಯಾಲಯ ಆಗೋಗಿದೆ. ಸ್ಮಿತಾ ರಂಗನಾಥ್ ಅವರು ಜಡ್ಜ್ ಆಗ್ಬಿಟ್ಟಿದ್ದಾರೆ. ಸ್ಮಿತಾ ರಂಗನಾಥ್ ಅವರು ಜಡ್ಜ್ ಆಗಿಬಿಟ್ಟು ಅವರು ಎಲ್ಲರನ್ನೂ ಪ್ರಶ್ನೆ ಮಾಡ್ತಾರೆ, ಅಲ್ಲೇ ಜಡ್ಜ್ಮೆಂಟ್ ಕಾಪಿ ಓದ್ತಾರೆ, ಎಡ ಮತ್ತು ಬಲ ಅಂತ ಮಾಡ್ತಾರೆ. ಸೌಜನ್ಯ ಪ್ರಕರಣವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಅಸಹ್ಯ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದವರು ಕೊಟ್ಟಿರುವಂತಹ ಮೇಲುಗಡೆ ಶೀರ್ಷಿಕೆ ಏನಿದೆ ಅಂತಂದರೆ ಸೌಜನ್ಯ ಫೋಟೋ ಹಾಕ್ಬಿಟ್ಟು ಎಡ ಮತ್ತು ಎಕ್ಸ್ಕ್ಲೂಸಿವ್ ಏನೋ ಸ್ಟೋರಿ ಅಂತ ಹಾಕ್ತಾರೆ. ಅಂದರೆ ಒಂದು ಸೌಜನ್ಯ ಪ್ರಕರಣವನ್ನು ಎಡ ಮತ್ತು ಬಲ ಪಂಥಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ಇನ್ನೊಂದಿದೆಯೇನ್ರಿ? ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ಇನ್ನೊಂದಿದೆಯಾ? ರಿಪಬ್ಲಿಕ್ ಕನ್ನಡದವರಿಗೆ ಹುಚ್ಚ, ಯಾರನ್ನೂ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪತ್ರಿಕೋದ್ಯಮದ ಮರ್ಯಾದೆಯನ್ನು ಕಳೀತಾ ಇದ್ದಾರಲ್ಲ, ಬೇಕೇನ್ರಿ ಇವೆಲ್ಲನೂ? ರಿಪಬ್ಲಿಕ್ ಕನ್ನಡದ ಟೈಟಲ್ ಅದು ಸೃಷ್ಟಿ ಮಾಡಿರುವಂಥದ್ದಲ್ಲ.
ಎಕ್ಸ್ಪ್ಲೋಸಿಂಗ್ ಸ್ಟೋರಿ ಅಂತೆ, ಎಡ ಮತ್ತು ಬಲ ಅಂತೆ. ಅಲ್ಲಿಗೆ ಇವರು ಅಲ್ಲೇ ಡಿವೈಡ್ ಮಾಡಿಕೊಂಡು ಎಡ ಬಲ ತಗೊಂಡು ಬಂದು ಧರ್ಮವನ್ನು ತೆಗೆದುಕೊಂಡು ಬಂದು ಏನೆಲ್ಲ ಮಾಡ್ತಾ ಇದ್ದಾರಲ್ಲ ಇವರು. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋವಂಥ ವಿಚಾರದಲ್ಲಿ ಬೇರೆ ಯಾವ ವಿಚಾರನೂ ಚರ್ಚೆ ಮಾಡೋದಿಲ್ಲ, ಒನ್ಲಿ ಸೌಜನ್ಯ. ಯಾಕೆ ದಾರಿ ತಪ್ಪಿಸ್ಬೇಕಲ್ಲ, ದಾರಿ ತಪ್ಪಿಸ್ಬೇಕಲ್ಲ. ಕಣ್ಣು ಮುಂದೆ ಸತ್ಯವನ್ನ ಸಾಯಿಸ್ತಾ ಇದ್ರು ಸಹ ಈ ಜನ ನೋಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ, ಪ್ರಶ್ನೆ ಮಾಡೋದಿಲ್ಲ, ಧ್ವನಿ ಕಳ್ಕೊಂಡ್ಬಿಟ್ಟಿದ್ದಾರೆ ಜನ. ಅಸಹ್ಯ ಆಗುತ್ತೆ. ಒಂದು ಹೋರಾಟ, ಒಂದು ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರೋದನ್ನ ನೀವು ಎಡ ಮತ್ತು ಬಲ ಅಂತ ತೋರಿಸ್ತೀರಿ. ಅಲ್ಲಿ ಅಬ್ದುಲ್ ರಜಾಕನ್ ಕರ್ಕೊಂಡು ಬರ್ತೀರಿ, ಹರೀಶ್ ಭೈರಪ್ಪನ್ ಕರ್ಕೊಂಡು ಬರ್ತೀರಿ, ಇಲ್ಲಿ ಒಬ್ಬ ಪತ್ರಿಕೆಯ ಸಂಪಾದಕ ವರದಿಗಾರ ಜಿತೇಂದ್ರ ಕುಂದೇಶ್ವರನ ಕರ್ಕೊಂಡು ಬರ್ತೀರಿ, ಎಲ್ಲದರಲ್ಲೂ ಕೈಯಾಡಿಸುವಂಥ ವಸಂತ್ ಗಿಳಿಯಾರ್ ಅವ್ರನ್ನ ಕರ್ಕೊಂಡು ಬರ್ತೀವಿ. ಯಾವ ಸಂದೇಶ ಕೊಡ್ತಾ ಇದ್ದೀರಿ ಅಂತ ನಮ್ಗೆ ಅರ್ಥವೇ ಆಗ್ತಾ ಇಲ್ಲ. ಯಾವ ಸಂದೇಶ ಕೊಡ್ತಾ ಇದ್ದೀವಿ ಅಂತ ನಮ್ಗೆ ಅರ್ಥವೇ ಆಗ್ತಾ ಇಲ್ಲ. ರಿಪಬ್ಲಿಕ್ ಕನ್ನಡದವರೇ, ಪತ್ರಿಕೋದ್ಯಮದಲ್ಲಿ ಜವಾಬ್ದಾರಿಯುತವಾದಂತಹ ಒಂದು ಮಾಧ್ಯಮವಾಗಿ ಒಂದು ಸ್ಪಷ್ಟವಾದಂತಹ ಒಂದು ಸಂದೇಶ ಕೊಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.